ತನ್ನ ಜೀವನದಲ್ಲಿ ಏನ್ ಮಾಡ್ತಾ ಇದ್ದಾರೆ, ಪ್ರತಿನಿತ್ಯನೂ ಕೂಡ ಪುಣ್ಯದ ಕೆಲಸವನ್ನು ಮಾಡ್ತಾ ಇದ್ದ. ಅವನಿಗೆ ತಿಳಿತಾ ಬಂದಾನ ಹಿಡಿದ ಪುಣ್ಯದ ಕೆಲಸ ಮಾಡ್ಕೊಂತ ಎಲ್ಲಿ ದಾಸೋಹ ನಡೀತದಲ್ಲಿ ಪ್ರಸಾದ ಮಾಡಿಸೋದು, ಎಲ್ಲಿ ಏನು ಒಳ್ಳೆಯ ಕೆಲಸ ನಡೀತದ ಅಲ್ಲಿ ಒಳ್ಳೆಯದನ್ನ ಮಾಡೋದು, ಕೆಟ್ಟದನ್ನ ತನ್ನ ಜೀವನದಾಗ ಎಂದೂ ಕೂಡ ಅವನು ಮಾಡಿದ್ದಿಲ್ಲ. ಈ ವಿಚಾರ ಮಾಡಕತ್ತ, ನನ್ನ ಜೀವನದಾಗ ನಾ ಪುಣ್ಯದ ಕೆಲಸ ಮಾಡ್ಕೊಂತ ಹೊಂಟಿನಿ, 30 ವರ್ಷ ಆಯ್ತು ನಾ ಪುಣ್ಯದ ಕೆಲಸ ಮಾಡಿದ್ನಿ, ಕೆಟ್ಟ ಕೆಲಸ ಮಾಡಿಲ್ಲ, ನೀ ಕೆಟ್ಟ ಕೆಲಸ ಮಾಡ್ಬೇಕಲ್ಲ ಅನ್ನುವಂಥ ವಿಚಾರ ಬಂತಂತ ನಾವು. ಇನ್ನು ಕೆಟ್ಟ ಕೆಲಸನ ಮಾಡ್ಬೇಕಂತೇಳಿ ವಿಚಾರ ಬಂದಾಗ ಪುಣ್ಯದ ಕೆಲಸ ಮಾಡೋರ್ಗೆ ಯಾವತ್ತಿದ್ರು ಕೂಡ ಒಳ್ಳೇದಾಗ್ತದ, ಒಳ್ಳೆಯ ಮನುಷ್ಯನಿಗೆ ಯಾವತ್ತಿದ್ರು ಕೂಡ ಒಳ್ಳೇದಾಗ್ತದ, ಕೆಟ್ಟದಾಗಂಗಿಲ್ಲ ಅಂತ ನಾವು ಇತಿಹಾಸವನ್ನು ನೋಡ್ತೀವಿ. ಈ ಏನು ಪುಣ್ಯದ ಕೆಲಸವನ್ನು ಈ ಮನುಷ್ಯ ಮಾಡ್ತಿದ್ಲ, ಈ ಮನುಷ್ಯನಿಗೆ ವಿಚಾರ ಬಂತಂತ. ಏನು ವಿಚಾರ ಬಂತಾರೆ, ನಾನು ಜೀವನದಾಗ ಒಂದಾದ್ರು ಕೆಟ್ಟ ಕೆಲಸ ಮಾಡ್ಬೇಕಂತ ವಿಚಾರ ಬಂದು ಯಾರೋ ಒಬ್ರನ್ನ ಹೋಗಿ ಕೇಳಿದಂತವ. ಕೇಳಿರುವಂತ ಸಂದರ್ಭದಲ್ಲಿ ಹೇಳ್ತಾರಂತ, ನೋಡು ನಾನು ಒಂದ್ ಕೆಟ್ಟ ಕೆಲಸ ಮಾಡ್ಬೇಕಂತ ವಿಚಾರ ಮಾಡೀನಿ, ಮತ್ತೆ ಹೆಂಗ್ ಮಾಡ್ಲಿ ಅಂತ ಅಂದಾಗ ಅವಂತಾರಂತ, ನೋಡಪ್ಪ ನೀ ಕೆಟ್ಟ ಕೆಲಸ ಮಾಡ್ಬೇಕಾಗಿತ್ತಾರೆ ಅಲ್ಲಿ ಒಂದು ಅರಮನೆ ಐತಿ, ಅರಮನೆ ಒಳಗಿರುವಂತ ಒಬ್ಬ ರಾಜ ಕುಂತಾನ, ರಾಜ ಸಿಂಹಾಸನ ಮೇಲೆ ಕುಂತಾನ, ಅವನಿಗೆ ಹೋಗಿ ಒಂದು ಕಪಾಳಿಗೆ ಬಡಿ, ನಿನಗ ಕೆಟ್ಟ ಕೆಲಸ ಮಾಡ್ದಂಗ ಆಗ್ತದ, ನಿನಗೆ ಹೋಗಿ ಜೈಲ್ದಾಗ ಹೋಗಿತಾರೋ ಅಂತ ಹೇಳಿದಂತ. ಅಂದ ಕೂಡಲೇ ಹೋಗ್ತಾನ, ಹೋಗಿ ಅಲ್ಲಿ ಆ ಸಿಂಹಾಸನ ಮೇಲೆ ಕುಳಿತಿರುವಂತ ರಾಜನ ಮೇಲೆ, ರಾಜನ ಕುಂತಿದ್ಲ, ಅವನ ಕಪಾಳಿಗೆ ಒಂದು ಹೊಡೆದು ಬಿಟ್ಟ. ಹೊಡೆದ ಕೂಡಲೇ ಏನಾಯ್ತು, ಅವನ ಮೇಲಿರುವಂತ ಕಿರೀಟ ಕೆಳಗೆ ಬಿತ್ತು. ಕಿರೀಟ ಕೆಳಗೆ ಬಿದ್ದ ಕೂಡಲೇ ಅಲ್ಲಿರುವಂತ ಕಿರೀಟ ಒಳಗೆ ಏನಿತ್ತು ಅಂದ್ರೆ ನಾಗಹಾವಿತ್ತಂತ. ಅವ ರಾಜ ಅಂತಾನಂತ, ಏನಪ್ಪಾ ನನಗ್ ಬಂದ್ ನೀ ಬಡದಿ ನಾ ಉಳಿದ್ನಿ, ಅದಕ್ಕಾಗಿ ಕಿರೀಟ ಕೆಳಗೆ ಬಿತ್ತು. ಅಕಸ್ಮಾತ್ ಅದ ಕಿರೀಟದಾಗ ಹಾವಿತ್ತು, ಅದ ಅಕಸ್ಮಾತ್ ನನಗೆ ಕಡ್ದಿತ್ತಾರ ಏನಾಗ್ತಿತ್ತಂದ್ರೆ ನಾ ಸತ್ತು ಹೋಗ್ತಿದ್ನಿ, ನೀ ಚಲೋ ಕೆಲಸ ಮಾಡಿದಿ ಅತ್ತೆ ಅನ್ನುವಂತ ಮಾತನ್ನ ಹೇಳ್ತಾರಂತ. ಅದಕ್ಕಾಗಿ ಆ ರಾಜ ಏನ್ ಮಾಡಿದಂದ್ರೆ ಆ ಪುಣ್ಯ ಕೆಲಸ ಮಾಡುವಂತವನಿಗೆ ಆ ರಾಜ್ಯದ ಪಟ್ಟಾಭಿಷೇಕ ಮಾಡಿದ ಅನ್ನುವಂತ ಮಾತನ್ನ ನಾವು ತಿಳ್ಕೊಳ್ಬೇಕಾಗ್ತದ. ಅದಕ್ಕಾಗಿ ಎಲ್ಲರೂ ಕೂಡ ಪುಣ್ಯ ಇರುವಂತ ಗ್ರಾಮದವ್ರು ತಾವೆಲ್ಲರೂ ಕೂಡ ಇದ್ದೀರ ಅನ್ನುವಂತ ಮಾತನ್ನ ಹೇಳಿ, ಈಗ ಜಗದ್ಗುರು ಮಹಾಸನ್ನಿಧಿಯವರು ಕೂಡ ಈ ಯಾರು ನಮ್ಮ ಯೋಗಿದೇವ್ರದಾರನ್ರಿ, ನೀವೆಲ್ಲ ಆ ಕಡೆ ನೋಡಾಕತ್ರಿ. ಸುಮ್ಮನೆ ಒಂದು ಉದಾಹರಣೆ ಹೇಳ್ತೀನಿ. ಈಗ ಆಗಿನ ಕಾಲದಾಗ ಮಂಗೆ ಆಡ್ಸೋರು ಅಂತ ಹೇಳಿದ್ರು ನೋಡ್ರಿ ನೀವು, ಕರಡಿ ಆಡ್ಸೋರು ಅಂತ ಬರ್ತಿದ್ರು. ಆ ಕರಡಿ ಆಡ್ಸೋರು ಈ ಊರಾಗ ಕರಡಿ ಆಡ್ಸೋರು, ಮತ್ತೊಂದು ಊರಾಗ ಕರಡಿ ಆಡ್ಸೋರು, ಹಿಂಗ್ ಮಾಡ್ಕೊಂತ ಹೋಗೋರು. ಹಂಗ ಒಬ್ಬ ಮನುಷ್ಯ ಏನ್ ಮಾಡಾಕತ್ತಿದ, ಪ್ರತಿಯೊಂದು ಊರಿಗೆ ಹೋಗಿ ಮಂಗೆ ಆಡ್ಸೋರು ಓದ್ತೆ ತಗೊಂಡು ಮಂಗ್ಯಾನ ಆಡಿಸಿ ಅಲ್ಲೊಂದು ಸ್ವಲ್ಪ ಇರುವಂತ ಎಲ್ಲಾ ಜನರ ಹಂತಿಗಿರುವಂತ ಹಣವನ್ನು ಸಂಗ್ರಹ ಮಾಡ್ತಿದ್ರು. ಆ ಹಣವನ್ನು ಸಂಗ್ರಹ ಮಾಡಿ ಮಂಗ್ಯಾನ ಆಡಿಸ್ಕೊಂತ ಹೋಗಿ ಏನ್ ಮಾಡಿದ್ರು, ಒಂದ್ ದಿವಸ ಏನಾಗಿತ್ತಾರ ಅಣಂಪುರ ಊರಿಗೆ ಬಂದಂತ ಮಂಗೆ ಆಡ್ಸೋ. ಅಣಂಪುರ ಊರಿಗೆ ಬಂದು ಇಲ್ಲೇ ಬಸ್ ಸ್ಟ್ಯಾಂಡ್ದಾಗ ಮಂಗೆ ಆಡಿಸಿದಂತ, ಮಾತಾಡಿಸಿದಂತ, ಕುಣಿಸಿದಂತ ಇಷ್ಟೆಲ್ಲ ಮಾಡಿದ ರೊಕ್ಕ ಬಹಳ ಗೊಳೆ ಅದು ಅಂತ. ಎಷ್ಟು ಗೊಳೆ ಅದು ಅಣಂಪುರದಾಗ? ಒಂದು 2000 ರೂಪಾಯಿ ರೊಕ್ಕ ಗೊಳೆ ಅದು ಅಂತ. 2000 ರೂಪಾಯಿ ರೊಕ್ಕ ಗೊಳೆ ಆದ ಕೂಡ ಅವ್ ಏನ್ ಮಾಡಿದ್ರ, ರೊಕ್ಕ ಅಂದ್ರು ಬಹಳ ಗೊಳೆ ಅದು. ಮಂಗ್ಯಾನ ಆಡಿಸಿದ್ ನೀನ್ ಏನ್ ಮಾಡ್ದ, ಮನ್ಯಾಗ ಹೋಗಿ ಹೋಳಿಗೆ ಮಾಡ್ಕೊಂಡು ತಿನ್ನೋಣಂತೆ ತಿಳ್ಕೊಂಡು ಅನಂಪುರದಾಗ ಅಲ್ಲೇ ರೋಡ್ಗೆ ಹೆಚ್ಚಿ ಬೆಣ್ಣಿ ಮಾರಾಕತ್ತಿದ್ರಂತ ನೋಡ್ರಿ. ಆ ಬೆಣ್ಣಿ ಮಾರುವಂತ ಬೆಣ್ಣಿಯನ್ನ ಅರ್ಧ ಕಿಲೋ ಬೆಣ್ಣಿಯನ್ನ ತಗೊಂಡು ಹೋಗಿ ಮನ್ಯಾಗ ಇಟ್ಟ. ಮನಿಯೊಳಗೆ ಇಟ್ಟಿರಂತ ಸಂದರ್ಭದಾಗ ಮಂಗ್ಯಾನ ಕಟ್ಟಿದ ಅಲ್ಲೇ ಮನಿ ಒಳಗ.
ಮಂಗ್ಯಾನ ಮನಿಯೊಳಗೆ ಅಲ್ಲೇ ಒಂದು ಗೂಟಕ್ಕೆ ಕಟ್ಟಿದ, ಅದ್ರ ಮಗ್ಲ ಒಂದು ಹೋಂತಿತ್ರಿ. ಆ ಹೋಂತ ಒಂದು ಅಚಿಕೆ ಇತ್ತು, ಮಂಗ್ಯ ಇಚಿಕಿತ್ತು, ನಟ್ ನಡು ಬೆಣ್ಣಿ ತುಂಬಿಟ್ಟಿದ್ದ. ಆ ಬೆಣ್ಣಿಯನ್ನ ತುಂಬಿಟ್ಟಿರುವಂತಹ ಸಂದರ್ಭದೊಳಗ ಅವಾಗ ಇವೇನ್ ಮಾಡಾಕೈತಂದ್ರ, ಹೆಂಡತಿ ಊರ್ ಹೋಗ್ಯಾಳ, ಇನ್ನೇನು ಬಸ್ ಸ್ಟ್ಯಾಂಡ್ದಾಗ ಬಂದಿರ್ಬೇಕು, ಹೋಗಿ ಕರ್ಕೊಂಡು ಬರೋನು ಅನ್ಕ ಬೆಣ್ಣಿನೂ ಇಲ್ಲೇ ಇರ್ಲಿ, ಮಂಗ್ಯಾನು ಇಲ್ಲೇ ಇರ್ಲಿ, ಹೋಂತ ಮರಿನೂ ಇಲ್ಲೇ ಇರ್ಲಿ ಅಂತ ತಿಳ್ಕೊಂಡು ಮೂರು ಅಲ್ಲೇ ಬಿಟ್ಟು ಅವ ಹೆಂಡತಿನ ಕರ್ಕೊಂಡ್ ಬರಾಕ ಅಲ್ಲಿ ಬಸ್ ಸ್ಟ್ಯಾಂಡ್ಗೆ ಹೋದ. ಬರೋಗೋಡದ ಏನಾಗಿತ್ತಾರ, ಮಂಗ್ಯಾ ಒಟ್ಟು ಬೆಣ್ಣಿ ತಿಂದು ಬಿಟ್ಟಿತ್ತು. ಆ ಮಂಗ್ಯಾ ಒಟ್ಟು ಬೆಣ್ಣಿ ತಿಂದು ಏನ್ ಮಾಡಿರ್ತಾರ, ಅವ್ ಏನ್ ಸ್ವಲ್ಪ ಉಳ್ದಿತ್ತಲ್ಲ ಬೆಣ್ಣಿ, ಅದನ್ನ ಹೋಂತಿನ ಮೋತಿ ಒರೆಸ್ಬಿಟ್ಟಿರ್ತಾರ. ಆ ಹೋಂತಿನ ಮರಿ ಮೋತಿಗೆ ಒರೆಸಿದ ಕೂಡಲೇ ಈ ಮಂಗ್ಯಾವೆಲ್ಲ ಬಾಯಿ ಒರೆಸ್ಕೊಂಡು ಸುಮ್ಮನೆ ಕುಂತ ಬಿಡ್ತು. ಮಾಲಕ್ ಬಂದಲ್ಲ. ಮಾಲಕ್ ಬಂದ ಕೂಡಲೇ ನೋಡ್ತಾನ, ಬೆಣ್ಣಿ ಯಾರು ತಿಂದಾರ ಅನ್ಸದ್ರಿ? ಹೊಂತ ಮರಿ ತಿಂದೈತಂತ ಅನಿಸ್ಕೊಂತಾರ. ಅವಾಗ ಮಂಗ್ಯ ಅಣಕಂತ ತಮ್ಮ ಬಡಸ್ಕೊಂಡು ನೀ ನೋಡಾಕತ್ತ, ನನಗೆ ಖುಷಿ ಆಕೈತೈತೆ, ಮಂಗ್ಯ ಅಣಕಂತ ಬಡಸ್ಕೊ ಅಂತಂದಾಗ ಹೋಂತಿನ ಮೋತಿಗೇನು ಬೆಣ್ಣಿ ಹಚ್ಚಿದ್ರಲ್ಲ, ಅವಾಗ ಮಾಲಕಿದ್ದವ ಹೋಂತಿಗೆ ನಾಲ್ಕು ಏಟ ಬಡದಂತ. ನಾ ಹೇಳಿರುವಂತ ಮಾತಿನ ಉದ್ದೇಶ ಏನಂದ್ರೆ, ಈ ಹೋಂತಿನಂತ ಶರೀರ ಮಂಗ್ಯಾನಂತ ಮನಸ್ಸು ಮಾಡ್ತಾರ ಮನಸ್ಸು ಬಡಿಸ್ಕೋದಿಲ್ಲ, ಈ ಶರೀರ ಬಡಿಸ್ಕೋತದ ಅನ್ನುವಂಥದ್ದನ್ನ ನಾವು ತಿಳ್ಕೊಳ್ಬೇಕಾಗ್ತದ. ಅದಕ್ಕಾಗಿ ಮನಸ್ಸು ಒಂದು ತಪ್ಪು ಮಾಡಿ ಬಿಡ್ತಾರ ಈ ಶರೀರ ಕಷ್ಟ ಪಡ್ತದ ಅನ್ನುವಂಥದ್ದು ನಾವು ತಿಳ್ಕೊಬೇಕಾಗ್ತದ. ಮನಸ್ಸ ಗಟ್ಟಿರಬೇಕು. ಮನುಷ್ಯನ ಮನಸ್ಸು ಗಟ್ಟಿರ್ತಾರೆ, ಏನೆಲ್ಲವೂ ಕೂಡ ಸಾಧನೆ ಮಾಡಬಹುದು ಅನ್ನುವಂಥ ವಿಚಾರವನ್ನು ಹೇಳ್ತಾರಲ್ಲ, ಅದಕ್ಕಾಗಿ ನಮ್ಮ ಮನಸ್ಸನ್ನ ಗಟ್ಟಿ ಮಾಡ್ಕೊಳ್ಬೇಕಾಗ್ತದ. ಈ ಶರೀರಕ್ಕೆ ಕಿಮ್ಮತ್ತು ಬರಬೇಕಾಗಿತ್ತರ ಬಂಗಾರವನ್ನು ಹಾಕೊಳ್ಳೋದ್ರಿಂದ ಕಿಮ್ಮತ್ತು ಬರೋದಿಲ್ಲ, ಬೆಳ್ಳಿಯನ್ನು ಹಾಕೊಳ್ಳೋದ್ರಿಂದ ಕಿಮ್ಮತ್ತು ಬರೋದಿಲ್ಲ, ಅತನಿಯೊಳಗ 100 ಪ್ಲಾಟ್ ತಗೊಳ್ಳೋದ್ರಿಂದ ಕಿಮ್ಮತ್ತು ಬರೋದಿಲ್ಲ. ಈ ಶರೀರಕ್ಕೆ ಕಿಮ್ಮತ್ತು ಬರಬೇಕಾಗಿತ್ತಾರೆ ಪುಣ್ಯದ ಕೆಲಸವನ್ನು ಮಾಡಿದಾಗ ಮಾತ್ರ ಕಿಮ್ಮತ್ತು ಬರ್ತದ ಅಂತೇಳಿ ನಾವೆಲ್ಲರೂ ಕೂಡ ತಿಳ್ಕೊಳ್ಬೇಕಾಗ್ತದ. ಅದಕ್ಕಾಗಿ ನಾವು ಪುಣ್ಯದ ಮಾರ್ಗವನ್ನು ಹಿಡಿಬೇಕಂತ ತಿಳ್ಕೊಂಡು ಶರಣರ ಚಿಂತನೆಯನ್ನ, ಪುರಾಣ ಪ್ರವಚನವನ್ನ ಹಚ್ತಾರೆ. ಪುರಾಣ ಕೇಳೋದ್ರಿಂದ ಲಾಭ ಐತಿ, ನುಕ್ಸಾನ್ ಇಲ್ಲ. ಬೇಕಾದ್ರೆ ನಾವು ಅನೇಕ ರೀತಿ ಹೊರಗೆ ಕೆಲಸ ಮಾಡೋದ್ರಿಂದ ನುಕ್ಸಾನ್ ಸಿಗ್ತದ, ಆದ್ರೆ ಮಹಾತ್ಮರ ಚರಿತ್ರೆಯನ್ನು ಕೇಳೋದ್ರಿಂದ ಏನಾಗ್ತದ, ಲಾಭನ ಸಿಗ್ತದ. ಇಲ್ಲಿ ಬಂದಿರುವಂತಹ ಉದ್ದೇಶವನ್ನು ನಾವು ಇಟ್ಕೊಂಡು ಏನ್ ಮಾಡ್ಬೇಕಾಗಿತ್ತು, ಸ್ವಲ್ಪ ನಮ್ಮ ಕೈಗೆ ಆದಷ್ಟು ದಾನ ಧರ್ಮವನ್ನ ನಾವು ಮಾಡ್ಬೇಕಾಗ್ತದೆ. ಯಾಕಂದ್ರೆ ನಾವು ದಾನ ಧರ್ಮ ಮಾಡೋದ್ರಿಂದ ನಮ್ಮ ಆಯುಷ್ಯ ಹೆಚ್ಚಾಗ್ತದ ಅಂತ ಹೇಳ್ತಾರ. ಹಿಂದಿನ ಕಾಲದಾಗಿತ್ತದು ಏನಂದ್ರೆ, ಎಲ್ಲಿ ಪುರಾಣ ಪ್ರವಚನ ನಡೆದಿರ್ತಾವ ಅಲ್ಲಿ ದಾಸೋಹಕ್ಕೆ ಹಣವನ್ನು ಸಂಗ್ರಹಿಸಿಕೊಡ್ತಿದ್ರು. ಆದ್ರೆ ಈಗಿನ ಕಾಲದಾಗ ಎಲ್ಲಿ ಪುರಾಣ ಪ್ರವಚನ ನಡೆದಿರ್ತಾವ, ನಾವು ಪ್ರತಿನಿತ್ಯನೂ ಕೂಡ 100 ರೂಪಾಯಿ ನಾವು ಗಳಿಸಿದ್ವಿ ಅಂದ್ರೆ 1 ರೂಪಾಯಿ ಆದ್ರೂ ದಾಸೋಹಕ್ಕೆ ನಾವು ಸಲ್ಲಿಸ್ಬಿಟ್ಟರೆ ನಮ್ಮ ಜೀವನಕ್ಕೆ ಸಾರ್ಥಕತೆ ಬರ್ತದ ಅನ್ನುವಂತ ಮಾತನ್ನ ನಾವು ತಿಳ್ಕೊಳ್ಬೇಕಾಗ್ತದ. ಇರ್ತಾರೆ ಕೆಲವೊಂದು ಊರಿನೊಳಗ, ಆದ್ರೆ ನಮ್ಮ ಈ ಭಾಗದಾಗ ಹಂಗಿಲ್ಲ. ಯಾಕಂದ್ರೆ ನಮ್ದು ಬಾಳಿಗೆರೆ ಒಳಗೂ ಕೂಡ ಒಂದು ಮಠ ಐತಿ, ನೀವು ಕೇಳಿರ್ಬೋದು. ಆದ್ರೆ ಈ ಭಾಗದಾಗ ಅಂತ ಭಕ್ತರಿಲ್ಲ. ಈ ಭಾಗದಾಗ ಭಕ್ತರು ಎಂಥವ್ರದಾರ ಅಂದ್ರೆ ಬಸವ ಕಲ್ಯಾಣದಾಗಿರುವಂತ ಶರಣರು ಹೆಂಗಿದ್ರಲ್ಲ ಅಂತ ಭಕ್ತರು ಅಣಂಪುರ ಗ್ರಾಮದೊಳಗದಾರ ಅನ್ನುವಂತ ಮಾತನ್ನ ನಾವು ತಿಳ್ಕೊಳ್ಬೇಕಾಗ್ತದ. ಕೆಲವೊಂದು ಊರಿನೊಳಗೆ ಇರ್ತಾರ, ಹೆಂಗಿರ್ತಾರ ಅಂದ್ರೆ ಗಂಡ ಹೆಂಡತಿ ಮಾತಾಡ್ತಾರ. ಅವ್ರು ಏನ್ ಮಾತಾಡ್ತಾರ ಅಂದ್ರೆ, ಮುಂಜಾನೆ ಎದ್ದ ಕೂಡಲೇ ಗಂಡ ಅಂತಾನಂತ, ನೀ ಮನ್ಯಾಗ ಉಳಿಸುವಂತ ಕೆಲಸ ಮಾಡ, ನಾ ಹೊಲ್ದಾಗ ಉಳಿಸುವಂತ ಕೆಲಸ ಮಾಡ್ತ ಅಂದ್ರು.
ಏನಂತಾರ್ರಿ, ನಿಮ್ ಮನ್ಯಾಗ ಉಳಿಸು ನಾ ಹೊಲ್ದಾಗ ಉಳಿಸ್ನು ಅಂದ್ರ ಆಯ್ತ್ರಿ ಉಳಿಸುನು ಅಂತ ತಿಳ್ಕೊಂಡ ತಮ್ಮ ಜೀವನದೊಳಗೆ ಯಾವುದೇ ರೀತಿಯಾಗಿರುವಂತ 1 ರೂಪಾಯಿನೂ ಕೂಡ ಖರ್ಚು ಮಾಡ್ತಿದ್ದಿಲ್ಲ. ಒಂದ್ ದಿವ್ಸ ಏನಾಗಿತ್ತಂದ್ರೆ ಗಂಡ ಇದ್ದವ ಹೊಲಕ್ಕೆ ಹೋಗಿದ್ದಂತ, ಒಟ್ಟು ಉಳಿತಾಯ ಮಾಡೋದು, ಒಟ್ಟು ಉಳಿತಾಯ ಮಾಡ್ಕೊಂತ ಇರುವಂತ ಸಂದರ್ಭ ಗಂಡ ಹೊಲ್ದಾಗ ಉಳಿತಾಯ ಮಾಡವ, ಹೆಂಡತಿ ಮನ್ಯಾಗ ಉಳಿತಾಯ ಮಾಡಕ್ಕಿ. ಗಂಡ ಅಂತಾನ, ನಾ ಹೊಲಕ್ಕೆ ಹೋಗ್ತನೋ ನೀ ಮನ್ಯಾಗ ಕೆಲಸ ಮಾಡು, ಆದ್ರೆ ಉಳಿತಾಯ ಮಾಡು ಅಂತ ಮಾತನ್ನ ಹೇಳಿರಂತ. ಶ್ರಾವಣ ಮಾಸ ಮುಗಿದಿತ್ತ. ಶ್ರಾವಣ ಮಾಸದಾಗ ಸ್ವಲ್ಪ ಪಾಲನೆ ಮಾಡ್ತಾರ, ಕಟಿಂಗ್ ಮಾಡಿಸ್ಕೊಳ್ಳೋದವ್ರು ಶ್ರಾವಣ ಮುಗ್ಯಾಣ ಕಟಿಂಗ್ ಮಾಡಿಸ್ಕೊತಾರ, ಚಪ್ಪಲಿಯನ್ನು ಹಾಕೊಳ್ಳೋದವ್ರ ಚಪ್ಪಲಿಯನ್ನು ಹಾಕೋತಾರ, ಅನೇಕ ರೀತಿ ಕೆಲ ಪಾಲನೆ ಮಾಡ್ತಾರ. ಇವ್ರ ಮನಿಯೊಳಗು ಇಬ್ಬರು ಗಂಡ ಮಕ್ಳು ಇದ್ರಂತ ನೋಡ್ರಿ. ಇಬ್ಬರು ಗಂಡ ಮಕ್ಳು ಇದ್ರಂತ ಮಕ್ಳ ಅವ್ರ ಶ್ರಾವಣ ಮಾಸ ಆದ ಕೂಡಲೇ ಕಟಿಂಗ್ ಮಾಡ್ಸೋರು ಇದ್ರಂತ. ಕಟಿಂಗ್ ಮಾಡಿಸುವಂತ ಸಂದರ್ಭ ಆಗಿನ ಕಾಲದಾಗ 1 ರೂಪಾಯಿಗೆ 3 ತಲಿ ಇದ್ದು, 1 ರೂಪಾಯಿ ಕೊಟ್ರೆ 3 ಮಂದಿ ತಲಿ ಹಿಡಿತಲ್ರಿ ನಿಮ್ಗೆ. 1 ರೂಪಾಯಿಗೆ 3 ತಲಿ ಇದ್ದು ಅಂತ ಅವಾಗ ಅವೇನ ಕ್ಷೌರಿಕ ಬಂದ ಮನಿಯೊಳಗೆ ಬಂದಂತ, ನೋಡಪ್ಪ ಶ್ರಾವಣ ಮಾಸ ಮುಗ್ದೈತಿ, ನನ್ನ ಮಕ್ಳ ಕೂದಲು ಭಾಳ ಬಂದಾವ ತಲಿ, ನೀ ಸುಮ್ಮನೆ ಏನ್ ಮಾಡ್ತು ಸ್ವಚ್ಛಂಗ ಕೂದಲ ತೆಗೆದು ಬಿಡತ್ತೇಳಿ ಅಂದಾಗ ಹೆಂಡತಿ ಅಂದ್ಲು. ಅಂದ ಕೂಡಲೇ ಆಯ್ತ್ರಿ ನಮ್ದೇನೈತ್ರಿ, ಮತ್ತೊಂದು ರೂಪಾಯಿ ಕೊಡ್ರಿ, 3 ತಲಿ ನೋಡ್ರಿ, 3 ತಲಿ ಮಾಡ್ತಂದಾಗ 1 ರೂಪಾಯಿ ತಗೊಳ್ಳುವಂತ ಸಂದರ್ಭದಾಗ 2 ತಲಿ ಮಕ್ಕಳು ಏನಿದಿಲ್ಲ, 2 ತಲಿ ಸ್ವಚ್ಛ ಮಾಡಿಬಿಟ್ಟು ಇನ್ನೊಂದು ತಲಿ ಬೇಕಲ್ಲ. ಅವಾಗ ಹೆಂಡತಿ ಅಂತಾಳತ್ತ, ಇನ್ನೊಂದು ತಲಿ ಬೇಕಾಕೈತಿ, ಇನ್ನೊಂದು ತಾಸು ನೀ ಕೊಂಡ್ರು ನನ್ನ ಗಂಡ ಬರುತ್ತನ ಅಂದ್ರೆ ಹೆಂಡತಿ ಅಂದ್ರೆ ಉಳಿತಾಯ ಮಾಡ್ಬೇಕಲ್ಲ, ನನ್ನ ಗಂಡ ಬರುತ್ತನ ಕುಂಡ್ರತ್ತಂದಾಗ ಅವ್ನ್ ಕ್ಷೌರಿಕ ಅಂತಾನ, ನಾ ಏನು ಕುಂಡ್ರಾಕ ಆಗುದಿಲ್ಲ, ನನಗೇನು ಸಮಯ ಇಲ್ಲ, ಇಂಥವ್ 100 ಮನಿ ಇದಾವ ನನಗೆ ಹೊಕ್ಕನು ಅಂತ ಅಂದಾಗ ಹೆಂಡತಿ ಅಂತಾಳತ್ತ, ಅಲ್ಲ 1 ರೂಪಾಯಿಗೆ 3 ತಲಿ ಅಂದ್ರೆ 2 ತಲಿಗೆ ಇನ್ನೊಂದ್ ತಲಿ ನೀವು ಮಾಡೇ ಹೋಗ್ಬೇಕಂತಂದಾಗ ಮತ್ ಯಾರ್ದಾರ ಹೇಳ್ರತ್ತಂದಾಗ ನಂದ ತಲಿ ತಗೋ ಅಂದ್ಬಿಟ್ರು. ನಂದ ತಲಿ ತಗೋ ಅಂದ ಬಳಕ 1 ರೂಪಾಯಿ ಸಂಬಂಧ ಎಲ್ಲಾ ತಲಿನ ಸ್ವಚ್ಛ ಮಾಡ್ಕೊಂಡ್ಬಿಟ್ಲು. ಸ್ವಚ್ಛ ಮಾಡ್ಕೊಂಡ ಗಂಡ ಬಂದ. ಗಂಡ ಬಂದ ಕೂಡಲೇ ಚರಿಗ್ಯಾಗ ನೀರ್ ತಗೊಂಡು ಗಂಡ ಕೊಡಾಕತ್ತಿದ್ಲು, ಸ್ವಚ್ಛ ತಲಿ ಆಗಿತ್ತಲ್ಲ. ಯಾರ ನೀ ಅಂದ ಗಂಡ, ಯಾರ ನೀ ಅಂದ ಕೂಡಲೇ, ಏ ಅಲ್ರಿ 25 ವರ್ಷ ಆತ್ ನಾನು ನೀವು ಮದುವೆ ಆಗಿರಿ, ನನ್ನ ನೀವು ಪುನಃ ಹಿಡಿಯಂಗಿಲ್ಲನ್ರಿ ಅನ್ನೋಂತ ಮಾತನ್ನ ಹೇಳಂತ. ಅಲ್ಲ ಮತ್ತೆಲ್ಲಾ ತಲಿ ಸ್ವಚ್ಛ ಆಗೈತ್ಲಿ ಯಾಕಂತಂದಾಗ 1 ರೂಪಾಯಿಗೆ 2 ತಲಿ ಮಾಡಿ ಹೊಂಟಿದ್ದವ, ನಾ ರೊಕ್ಕ ಉಳಿಸೋ ಸಲುವಾಗಿ ಮತ್ತೊಂದ್ ತಲಿಯನ್ನ ನಾ ಸ್ವಚ್ಛ ಮಾಡ್ಕೊಂಡು ಅನ್ನುವಂತ ಮಾತನ್ನ ಹೇಳ್ತಾರಂತ. ನಾ ಮನಿಯೊಳಗೆ ಹಿಂಗ್ ಉಳಿಸೀನ್ರಿ, ನೀವು ಹೊಲ್ದಾಗ ಹೆಂಗ್ ಉಳಿಸಿದ್ರಿ ಅಂತಂದಾಗ, ನೋಡು ಇವತ್ತು 10 ಆಳು ಬಂದಿದ್ದು, 10 ಆಳು ಬಂದಾಗ ಏನ್ ಮಾಡಾಕತ್ತಿದ್ರಂದ್ರೆ ಆ ತೊಗರಿ ಕೊಯ್ಯಾಕತ್ತಿದ್ರು. 10 ಆಳಿನ ತೊಗರಿ ಕೊಯ್ಯಾಕತ್ತಿದ್ರು. 3 ಗಂಟೆಗೆ ತೊಗರಿ ಕೊಯ್ದು ಮುಗ್ದಿತ್ತ, ಇನ್ನ 6 ಗಂಟೆಗೆ ಆಳುಗಳು ಬಿಡು ಇದ್ದವ. ಇನ್ನು 3 ತಾಸು ಆಳುಗಳು ಮನೆ ಕಳ್ಸೋದ್ ಬೇಡತ್ತೆ ಏನ್ ಮಾಡಿದ, ತೊಗರಿ ಕೊಯ್ಸೋದು ಅಂದ ಜ್ವಾಳನ ಕೊಯ್ಸ್ಬಿಟ್ನಿ ಅನ್ನುವಂತ ಮಾತನ್ನ ಹೇಳಿದಂತ. ತೊಗರಿ ಬಂದ ರಾಶಿ ಆದ ಮುಂದೆ 2 ತಿಂಗಳಿಗೆ ಜೋಳ ಬರೆದಿತ್ತು. ಅಂದ್ರೆ ಇಲ್ಲಿ ಉಳಿತಾಯ ಮಾಡಕ್ ಹೋಗಿ ಜೋಳ ನುಕ್ಸಾನ್ ಮಾಡ್ಕೊಂಡ, ಇಲ್ಲಿ ಮನಿ ಒಳಗೆ 1 ರೂಪಾಯಿ ಉಳಿತಾಯ ಮಾಡ್ಕೊಳಕ್ ಹೋಗಿ ಇಡೀ ತಲೆನ ಸ್ವಚ್ಛ ಮಾಡ್ಕೊಂಡ್ರು. ಇಂಥ ಬದುಕು ಮನುಷ್ಯನ ಬದುಕು ಆಗ್ಬಾರ್ದು ಅನ್ನುವಂತ ವಿಚಾರವನ್ನು ನಾವು ತಿಳ್ಕೊಳ್ಬೇಕಾಗ್ತದ. ಅದಕ್ಕಾಗಿ ಎಲ್ಲರೂ ಕೂಡ ಯಾವ ರೀತಿಯಿಂದ ಬದುಕಬೇಕಾಗಿರ್ತಾರೆ, ಭಕ್ತಿಯಿಂದ, ಜ್ಞಾನದ ಮಾರ್ಗದೊಳಗೆ ನಾವೆಲ್ಲರೂ ಕೂಡ ಬದುಕಬೇಕನ್ನುವಂಥ ವಿಚಾರವನ್ನು ನಾವು ತಿಳ್ಕೊಳ್ಬೇಕಾಗ್ತದ. ಬಹಳ ಸುಂದರವಾಗಿರುವಂಥ ಕಾರ್ಯಕ್ರಮ. ನಮ್ಮ ವಿವೇಕಾನಂದ ಅಜ್ಜವ್ರು ಹೇಳಿದರು, ನೀವು ಅನಂಪುರಕ್ಕೆ ಬರಬೇಕಪ್ಪ ಅಂತಂದಾಗ ಬಹುಶಃ ನಾವು ಅನಂಪುರಕ್ಕಂದ್ರೆ ನಾವು ಯಾವತ್ತೂ ಕೂಡ ಬಂದೇ ಬರ್ತೀವಿ ಅನ್ನುವಂಥ ಮಾತು ಹೇಳಿದ್ವಿ. ಇನ್ನೊಂದು ವಿಶೇಷತೆಯನ್ನು ಕಂಡಿವಿ ಇಲ್ಲಿ. ಪ್ರತಿಯೊಂದು ಊರಿನೊಳಗೆ ಪ್ರವಚನ ಹಚ್ಚಿರ್ತಾರೆ. ಒಂದು ತಿಂಗಳಿಗೆ 1 ಲಕ್ಷ 50,000 ಹಿಂಗ ಮಾತಾಡ್ಕೊಂಡು ಬಂದಿರ್ತಾರೆ. ಬಹುಶಃ ಇತಿಹಾಸದೊಳಗ ಪ್ರವಚನಕ್ಕೆ ಬಂದ ಪ್ರವಚನದೊಳಗಿರುವಂಥ ಹಣವನ್ನು 11,000 ರೂಪಾಯಿ ಕೊಟ್ಟಿರುವಂಥ ದೇವರು ಯಾರಾದ್ರಾಗಿದ್ರೆ ಅದು ವಿವೇಕಾನಂದ ದೇವರು ಅನ್ನುವಂಥ ನಾವೆಲ್ಲರೂ ಕೂಡ ತಿಳ್ಕೊಳ್ಬೇಕಾಗ್ತದೆ. ಯಾಕಂದ್ರೆ ಪ್ರವಚನಕ್ಕೆ ಬಂದು ರೊಕ್ಕ ತಗೊಂಡು ಹೋಗೋರು 100 ಮಂದಿ ಇದ್ರು ಕೂಡ ಈ ಊರಿಗೆ, ಈ ಸಮಾಜಕ್ಕೆ ಒಳ್ಳೇದಾಗ್ಲಿ ಅನ್ನುವಂಥ ಅಪೇಕ್ಷೆ ಇಟ್ಕೊಂಡು ಬಹಳ ಸುಂದರವಾಗಿರುವಂಥ ಇಲ್ಲಿ ಪ್ರವಚನ ನೀಡಿದ್ದಾರೆ. ಅದಕ್ಕಾಗಿ ಅವರ ಆಶೀರ್ವಾದ ಯಾವತ್ತೂ ಕೂಡ ಈ ಊರಿನ ಮೇಲೆ ಇರಲಿ ಅನ್ನುವಂಥ ಮಾತನ್ನು ಹೇಳಿ, ನೀವು ಕೂಡ ಬಹಳ ಭಕ್ತಿಯಿಂದ ಇಲ್ಲಿ ಸೇವೆಯನ್ನು ದುಡ್ದಿದ್ದೀರಿ. ನೀವು ಕೂಡ ಏನು ದುಡ್ದಿಲ್ಲ, ಮುಂದಿನ ವರ್ಷನೂ ಕೂಡ ನಿಮ್ಗೆ ಎರಡು ಪಟ್ಟ ಗುಡ್ಡಾಪುರದ ಹಣ ಕೊಟ್ಟೇ ಕೊಡ್ತಾ ಅನ್ನುವಂಥ ನೀವು ನಂಬಿಕೆ ಇಟ್ಕೊಂಡ್ರೆ ಸಾಕು. ಪ್ರತಿ ವರ್ಷ ನೀವು ಈ ರೀತಿ ಕಾರ್ಯಕ್ರಮ ಮಾಡ್ತಾ ಹೋಗ್ರಿ ಅನ್ನುವಂಥ ಮಾತನ್ನು ಹೇಳಿ ನನ್ನ ಎರಡು ಮಾತನ್ನು ಗುರುವಿನ ಪಾದಕ್ಕೆ ಅರ್ಪಿಸ್ತೀನಿ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.
ಆಹಾ, ಅದೆಂತ ವಚನ ವಾಗ್ಮಯ, ಕೇಳಿದವರ ಮನವೆಲ್ಲ ತನ್ಮಯ. ಇಲ್ಲಿಯವರೆಗೆ ತಮ್ಮೆಲ್ಲರನ್ನು ಉದ್ದೇಶಿಸಿ ನಾಲ್ಕು ಬೆಲ್ಲದಂತ ಮಾತನ್ನು ಹಂಚಿಕೊಂಡಿರ್ತಕ್ಕಂಥ ಆತ್ಮೀಯ ಪೂಜ್ಯರಾಗಿರುವಂತಹ ಡಾಕ್ಟರ್ ಮಹೇಶ್ ದೇವರಿಗೆ ಜೋರಾಗಿ ಚಪ್ಪಾಳೆ ತಟ್ಟುವುದರ ಮುಖಾಂತರವಾಗಿ ಅಭಿನಂದನೆಯನ್ನು ಸಲ್ಲಿಸ್ತಾ, ಇದೀಗ ಡಾಕ್ಟರ್ ಮಹೇಶ್ ದೇವರವರಿಗೆ ಗೌರವಪೂರಿತವಾಗಿರ್ತಕ್ಕಂಥ ಸನ್ಮಾನ ಕಾರ್ಯಕ್ರಮವನ್ನು.